ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ದೃಷ್ಟಿದೋಷ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವೆಲ್ಲ ಒಂದು ಫಂಕ್ಷನ್ಗೆ ಹೋಗಿರ್ತೀವಿ, ಅಥವಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಸ್ವಲ್ಪ ಆಚೆ ಹೋಗಿರ್ತೀವಿ, ಒಂದಷ್ಟು ಚಿನ್ನವನ್ನು ಹಾಕ್ಕೊಂಡಿರ್ತೀವಿ, ಅಥವಾ ಒಳ್ಳೆಯ ಒಂದು ಕಾರಲ್ಲಿ ತಿರುಗಾಡ್ತೀವಿ. ಈ ಥರ ವಿಚಾರಗಳಿದ್ದಾಗ ಕೆಟ್ಟ ದೃಷ್ಟಿದೋಷ ಬಿದ್ದು ಭಾಳಷ್ಟು ತೊಂದರೆಗಳು, ಅನಾನುಕೂಲಗಳು ಆಗುತ್ತೆ. ಆ ಥರ ಆದಾಗ ಏನಪ್ಪ ಜೀವನದಲ್ಲಿ ನಾವು ಇನ್ನು ಮುಂದುವರಿಯೋಕ್ಕೆ ಆಗಲ್ವಾ ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ಪರಿಹಾರಗಳನ್ನ ಮಾಡಿಸ್ತಾರೆ. ಹೋಗಿ ತಡೆ ಒಡಿಸೋದು, ಉಪ್ಪು, ಲಿಂಬೆಹಣ್ಣು ಇತ್ಯಾದಿ ಒಂದು ವಸ್ತುಗಳಿಂದ ದೃಷ್ಟಿ ತೆಗೆಯುವಂಥದ್ದು, ಇಂಥದ್ದೆಲ್ಲ ವಿಚಾರ ಇರುತ್ತೆ. ಈಗ ನಾನು ನಿಮಗೆ ಸಿಂಪಲ್ ಆಗಿರ್ತಕ್ಕಂಥ ಒಂದು ದೃಷ್ಟಿದೋಷಕ್ಕೆ ಪರಿಹಾರ ಏನು, ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ. ಇದು ಮನೆಗೆ ದೃಷ್ಟಿಯಾಗಿರಲಿ, ವಾಹನಕ್ಕೆ ದೃಷ್ಟಿಯಾಗಿರಲಿ, ನಿಮ್ಗೆ ದೃಷ್ಟಿಯಾಗಿರಲಿ, ಮಕ್ಕಳಿಗೆ ದೃಷ್ಟಿಯಾಗಿರಲಿ, ಅಥವಾ ನಿಮ್ಮ ಯಾವುದೇ ಒಂದು ಒಳ್ಳೆಯ ವಸ್ತುಗಳು, ಆಫೀಸು, ಕಾರ್ಖಾನೆ ಯಾವುದಕ್ಕೆ ಒಂದು ದೃಷ್ಟಿಯಾಗಿದ್ರೂ ಕೂಡ ಆ ದೃಷ್ಟಿಯನ್ನು ತೆಗೆಯುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದು. ಯಾವ ಥರ ಅಂತ ಹೇಳಿದ್ರೆ, ಜಸ್ಟ್ ಬಿಳಿ ಸಾಸಿವೆಯಿಂದ ಪರಿಹಾರ ಮಾಡುವಂಥದ್ದು. ಆದರೆ ಒಂದೇ ಸಲಕ್ಕೆ ಇದು ದೃಷ್ಟಿ ಹೋಗಲ್ಲ. ಐದು ಹುಣ್ಣಿಮೆ ಅಥವಾ ಐದು ಅಮಾವಾಸ್ಯೆ ದಿವಸ ಮಾಡಬೇಕಾಗಿರ್ತಕ್ಕಂಥ ಒಂದು ಕೆಲಸ ಇದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೋಡಿ, ಇದು ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆಯನ್ನು ಏನು ಮಾಡ್ಬೇಕು ನೀವು ಅಂತ ಹೇಳಿದ್ರೆ, ಎಡಗೈಯಲ್ಲಿ ಒಂದು ಮುಷ್ಟಿ ಬಿಳಿ ಸಾಸಿವೆಯನ್ನು ತಗೋಬೇಕು. ಬಿಳಿ ಸಾಸಿವೆಯನ್ನು ಎಡಗೈಯಲ್ಲಿ ತಗೊಂಡು ವಿಶೇಷವಾಗಿರ್ತಕ್ಕಂಥ ನಾನು ಹೇಳುವಂಥ ಮಂತ್ರವನ್ನು ನೀವು ಬರೆದಿಟ್ಕೋಬೇಕು. ಬರೆದಿಟ್ಕೊಂಡು ನೂರ ಎಂಟು ಸಲ ಮಂತ್ರ ಜಪವನ್ನು ಮಾಡಿ ಹದಿನಾಲ್ಕು ಸಲ ನಿಮಗೆ ಹೀಗೆ ತಲೆ ಮೇಲೆ ತಿರುಗಿಸ್ಕೋಬೇಕು. ಹದಿನಾಲ್ಕು ಸಲ ಹದಿನಾಲ್ಕು ಸಲ ತಿರುಗಿಸಿ ಒಂದು ಕೆಂಡ ಮಾಡಿ ಇಟ್ಕೋಬೋದು, ಅಥವಾ ಒಂದು ಹೋಮ ಹೋಮದ ಥರ ಒಂದು ಚಿಕ್ಕದಾಗಿರ್ತಕ್ಕಂಥ ಕುಂಡನ ಬೆಂಕಿ ಮಾಡಿ ಇಟ್ಕೋಬೋದು ಆ ಥರ. ಇಲ್ಲಾಂದರೆ ನಿಮ್ಮ ಕೆಲವು ಹಳ್ಳಿಗಳ ಕಡೆ ಏನಾಗುತ್ತೆ ಅಂದರೆ ಸೌದೆ ಒಲೆ ಇರುತ್ತೆ, ಅಲ್ಲಿ ತೊಗೊಂಡೋಗಿ ಈ ಬಿಳಿ ಸಾಸಿವೆಯನ್ನು ಹಾಕ್ಬಿಡುವಂಥದ್ದು. ಅದು ಯಾವ ಥರ ಸಿಡಿದೋಗುತ್ತೋ ಹಾಗೆ ಆ ದೃಷ್ಟಿದೋಷ ಅಂತಕ್ಕಂಥದ್ದು ಹೋಗುತ್ತೆ. ಹಾಗಾದರೆ ಇದನ್ನು ಎಷ್ಟು ಸಲ ಮಾಡಬೇಕು ಅಂತ ಹೇಳಿದ್ರೆ, ಮಿನಿಮಮ್ ಟು ಮಿನಿಮಮ್ ಒಂಬತ್ತು ವಾ ಒಂಬತ್ತು ಸಲ ಇದನ್ನು ಮಾಡಬೇಕು. ಅಂದರೆ ಒಂಬತ್ತು ಅಮಾವಾಸ್ಯೆನೋ, ಒಂಬತ್ತು ಹುಣ್ಣಿಮೆನೋ, ಅಥವಾ ಒಂಬತ್ತು ಅಷ್ಟಮಿನೋ, ಯಾವಾಗ ಸಿಕ್ಕಿದ್ರೆ ಅವಾಗ ಮಾಡೋಂಗಿಲ್ಲ. ಒಂದು ಸಲ ಮಾಡಿದ್ಮೇಲೆ ಅದೇ ನೆಕ್ಸ್ಟು ಅದೇ ಟೈಮಲ್ಲೇ ಮಾಡಬೇಕು. ಹಾಗಾಗಿ ಈ ಬಿಳಿ ಸಾಸಿವೆಯನ್ನು ಕೈಯಲ್ಲಿ ಇಟ್ಕೊಂಡು ನಾನು ಹೇಳುವಂಥ ಮಂತ್ರವನ್ನು ನೂರ ಎಂಟು ಸಲ ಹೇಳಿ ಆಮೇಲೆ ಹದಿನಾಲ್ಕು ಸಲ ತಿರುಗಿಸೋದು. ನೀವು ರೈಟ್ ಆದರೂ ತಿರುಗಿಸಿ, ಲೆಫ್ಟ್ ಆದರೂ ತಿರುಗಿಸಿ ತಗೊಂಡೋಗಿ ಆಮೇಲೆ ಬೆಂಕಿ ಮೇಲೆ ಅದನ್ನು ಹಾಕ್ಬಿಡಿ. ಏನು ಮಂತ್ರ ಅಂತ ಹೇಳಿದ್ರೆ, ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಸ್ಮಶಾನ ಭೈರವ್ಯೈ ಸ್ಮಶಾನ ಭೈರವ್ಯೈ ಹ್ರೀಂ ಫಟ್ ಸ್ವಾಹ. ಇದು ತುಂಬ ಸರಳವಾಗಿರ್ತಕ್ಕಂಥ ಸಣ್ಣ ಮಂತ್ರ. ಈ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡಿ ನಂತರ ತಗೊಂಡೋಗಿ ಅಗ್ನಿಗೆ ಹಾಕ್ಬಿಡಿ. ಇದು ತುಂಬ ಚಿಕ್ಕದಾಗಿರ್ತಕ್ಕಂಥ ಒಳ್ಳೆಯ ಒಂದು ಪರಿಹಾರ, ಒಳ್ಳೆಯ ರೆಮಿಡಿ. ನೀವು ಹೋಗಿರ್ತೀರ, ಕರೆಕ್ಟಾಗಿ ತಡೆ ಹೊಡಿಯಲ್ಲ. ಎಷ್ಟೋ ದೇವಸ್ಥಾನದಲ್ಲಿ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಇಳೆ ತೆಗೆದು ಲಿಂಬೆಹಣ್ಣ ಕಟ್ ಮಾಡಿ ಕಳಿಸ್ಬಿಡ್ತಾರೆ. ಆವಾಗ ಅದು ನಿಮಗೆ ಹೋಗ್ಬಿಡ್ತು ದೃಷ್ಟಿದೋಷ ಅಂತಾರೆ. ಆದರೆ ಅದು ತಾತ್ಕಾಲಿಕ ರಿಲೀಫ್ ಆಗಿರುತ್ತೆ ಮತ್ತು ಕರೆಕ್ಟಾಗಿ ಮಾಡಿರಲ್ಲ. ನೀವಾಗ ನೀವೇ ಮನೆಯಲ್ಲಿ ಆರಾಮಾಗಿ ಇದನ್ನು ಮಾಡ್ಕೋಬೋದು. ಆದರೆ ಇದನ್ನು ಮಾಡ್ಕೋಬೇಕಾದ್ರೆ ಮನೆಯ ಹೊರಗೆ ಮಾಡಿಕೊಂಡ್ರೆ ತುಂಬ ಅನುಕೂಲ. ಈ ಥರದೊಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗವನ್ನು ನೀವು ಮಾಡಿಕೊಂಡು ನಿಮಗೆ ಇರ್ತಕ್ಕಂಥ ಎಲ್ಲ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ಕೋಬೋದು. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ಸಂತೋಷಿ ಮೀಡಿಯಾದಲ್ಲಿ ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಸಹಕಾರ ಈ ಒಂದು ಚಾನಲ್ಗಿದ್ರೆ ಬಹಳ ಅದ್ಭುತ ವಿಚಾರಗಳು ಈ ಒಂದು ನಮ್ಮ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ನಮಸ್ಕಾರ.